ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನನ್ನ ಚಾನಲ್ಗೆ ಎಲ್ರಿಗೂ ಸ್ವಾಗತ ಹೇಳುತ್ತಾ ಹೊಸ ರೆಸಿಪಿಯೊಂದಿಗೆ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊಸ ರೆಸಿಪಿ ಏನು ಅಂತ ಈ ವಿಡಿಯೋ ಪೂರ್ತಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಮತ್ತು ಕೆಲವೊಂದು ಮಾಹಿತಿಗಳು ಕೂಡ ನಾನು ಇದರಲ್ಲಿ ಹೇಳ್ತಾ ಹೋಗ್ತೀನಿ, ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳ್ತಾ. ಫ್ಲಿಪ್ಕಾರ್ಟಿಂದ ಒಂದು ಆರ್ಡರ್ ಬಂದಿತ್ತು, ಇದು ಏನು ಅಂತ ನಾನು ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ. ಇದು ಒಂದು face cream, Lakme face cream ಇದು. ಇದು ಭಾಳ ಚೆನ್ನಾಗಿ ಬರುತ್ತೆ. ಇದು ಖಾಲಿಯಾಗಿತ್ತು, ಅದಕ್ಕೆ ನಾನು ಇದನ್ನು ತರಿಸಿದೆ. ಎಲ್ಲ ರೀತಿಯ ಕಾಳುಗಳನ್ನ ಹಿಂದಿನ ದಿನ ರಾತ್ರಿಯೇ ನಾನು ನೆನೆಸಿಟ್ಟಿದ್ದೆ ಮೊಳಕೆ ಕಾಳು ಬರೆಸೋದಕ್ಕೆ ಅಂತ. ಈ ಕಾಳೆಲ್ಲ ನೆನೆಸಿ ಮರುದಿವಸ ಈ ರೀತಿ ನೀರು ಬಸಿಯೋ ಪುಟ್ಟಿಯೊಳಗೆ ನೀರೆಲ್ಲ ಬಸಿದು ಆ ಕಾಳನ್ನ ಹಾಟ್ ಬಾಕ್ಸಿಗೆ ಹಾಕಿ ಒಂದಿನ ಪೂರ್ತಿ ಬಿಟ್ಟಿದ್ದೆ. ನೆಕ್ಸ್ಟ್ ಡೇ ಇದು ಮೊಳಕೆ ಕಾಳಾಗಿತ್ತು. ಈ ಮೊಳಕೆ ಕಾಳನ್ನ ದಿನಂಪ್ರತಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ಬಿಸಿನೀರು ಕುಡಿದಾದಮೇಲೆ ಒಂದು ಬಟ್ಲಷ್ಟು ಈ ಮೊಳಕೆ ಕಾಳನ್ನ ತಿನ್ನಿ.
कोरल किल, मुझे बड़े अच्छे लगते हैं वो।
ಇವನು ನನ್ನ ಮಗ ಕಾರ್ಟೂನ್ ನೋಡ್ತಾ ಇದ್ದಾನೆ ನೋಡಿ. ನಾನೀಗ ಹೊಸ ರೆಸಿಪಿ ಶುರು ಮಾಡ್ತಾಯಿದ್ದೀನಿ. ಸ್ವಲ್ಪ ಅನ್ನ ನಮ್ಮ ಕೈಲೇ ಒಂದು ಮುಷ್ಟಿ ಆಗೋವಷ್ಟು ಅನ್ನನ ಚೆನ್ನಾಗಿ ಪುಡಿ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕಿ, ಇದರ ಜೊತೆಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿ ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕಿ ಇದನ್ನು ನುಣ್ಣಗೆ ರುಬ್ಕೊಂಬಿಡಿ. ನಂತರ ತುರಿದಿಟ್ಟಿರೋ ಆಲೂಗಡ್ಡೆ, ಸಣ್ಣಗೆ ಹೆಚ್ಚಿರೋ ಈರುಳ್ಳಿ, ಕ್ಯಾರೆಟು ತುರಿದಿರೋದು, ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಒಂದು ಬಟ್ಲ ಅಕ್ಕಿ ಹಿಟ್ಟು, ಸ್ವಲ್ಪ ಹೋಳ್ಗೆ ರವೆ, ಒಂದು ಅರ್ಧ ಬಟ್ಲು ಗೋಧಿ ಹಿಟ್ಟು, ಒಂದು ಬಟ್ಲು ಅನ್ನ ಮಿಕ್ಸಿ ಮಾಡಿಟ್ಕೊಂಡಿರೋದು, ಸ್ವಲ್ಪ ಕಾಲು ಬಟ್ಲಿನಷ್ಟು ಹಸಿ ಕಡಲೆಬೇಳೆ ಹಿಟ್ಟು. ಇದಿಷ್ಟು ಬೇಕು ಈ ಬ್ರೇಕ್ಫಾಸ್ಟ್ಗೆ. ಇದು ಈ ತರಕಾರಿ ಒಟ್ಟಿಗೆ ಮಾಡೋದ್ರಿಂದ ಆರೋಗ್ಯಕರವಾಗಿರುತ್ತೆ, ತಿನ್ನೋದಕ್ಕೂ ಭಾಳ ರುಚಿಯಾಗಿರುತ್ತೆ. ಹಾಗಾಗಿ ಇದನ್ನು ಎಲ್ಲರೂ ಈ ರೆಸಿಪಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಎಲ್ಲ ತರಕಾರಿ ಮಿಶ್ರಣನೂ ಕೈಯಿಂದ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ನಂತರ ಮಿಕ್ಸಿ ಮಾಡಿಟ್ಕೊಂಡಿರೋ ಅನ್ನನೂ ಈ ತರಕಾರಿ ಒಟ್ಟಿಗೆ ಕಲಿಯೋವರೆಗೂ ಕಲಸಿ, ಅದೆಲ್ಲ ಕಲ್ತಾದಮೇಲೆ ಈ ಒಂದು ಬಟ್ಲು ಅಕ್ಕಿ ಹಿಟ್ಟನ್ನ ಹಾಕಿ, ಆಮೇಲೆ ಹುರ್ಗಡ್ಲೆ ಹಿಟ್ಟನ್ನು ಹಾಕಿ, ಇದಾದ ನಂತರ ಹೋಳಿಗೆ ರವನ್ನು ಹಾಕಿ, ಆಮೇಲೆ ಗೋಧಿ ಹಿಟ್ಟು, ಇದಿಷ್ಟನ್ನು ಸೇರಿಸಿ ಚೆನ್ನಾಗಿ ಕೈಯಿಂದ ನೀರು ಹಾಕದೇ ಮುಂಚೆ ನೀರಿನಂಶ ಎಷ್ಟು ಇರುತ್ತೋ ಅಷ್ಟನ್ನು ಪೂರ್ತಿಯಾಗಿ ಕಲಸಿ, ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಚಿಟಿಕೆ ಅರಿಶಿನ ಹಾಕಿ, ಸ್ವಲ್ಪ ಅರಿಶಿನ ಪುಡಿ ಆದಮೇಲೆ ಸ್ವಲ್ಪ ಗರಂ ಮಸಾಲ ಹಾಕಿ, ಎಲ್ಲ ಮಸಾಲ ಪದಾರ್ಥ, ಉಪ್ಪು ಇದರಲ್ಲಿ ಚೆನ್ನಾಗಿ ಕಲಿಯೋವರೆಗೂ ಕೈಯಿಂದ ಚೆನ್ನಾಗಿ ಕಲಸಿ, ಆಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪವಾಗಿ ನೀರು ಹಾಕ್ಕೋಬೇಕು. ಒಂದೇ ಸಲ ಭಾಳ ನೀರು ಹಾಕ್ಕೋಬೇಡ್ರಿ, ಯಾಕಂದರೆ ತರಕಾರಿಯಲ್ಲಿ ನೀರಿನಂಶ ಇರ್ತೈತಿ. ಅನ್ನದ ಮಿಕ್ಸಿ ಮಾಡುವಾಗ ಅನ್ನಕ್ಕೂ ಸ್ವಲ್ಪ ನೀರು ಹಾಕಿದ್ವಿ. ಹಾಗಾಗಿ ಸ್ವಲ್ಪ ಸ್ವಲ್ಪ ಚಪಾತಿ ಹಿಟ್ಟಿನಕಿನ್ನೂ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕು ಇದನ್ನು.
ಹಂಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಹಾಕ್ಕೊಳ್ತಾ ಇದನ್ನು ಕಲಿಸ್ತಾ ಬನ್ನಿ. ಇದು ಬಹಳ ರುಚಿ ಇರುತ್ತೆ. ಇದಕ್ಕೆ ಒಂದು ಚಟ್ನಿ ಪಲ್ಯ ಏನೂ ಬೇಡ, ಯಾಕಂದರೆ ತರಕಾರಿ ಇರುತ್ತೆ ಇದರಲ್ಲಿ, ಹಾಗಾಗಿ ರುಚಿ ಕೊಡುತ್ತೆ ತಿನ್ನುವಾಗ. ಸ್ವಲ್ಪ ಒಂದು ಸೌಟ್ನಷ್ಟು ಎಣ್ಣೆ ಹಾಕಿ ಲಾಸ್ಟಿಗೆ ಕೊನೆಯ ಮೂಮೆಂಟ್ನಲ್ಲಿ ಚೆನ್ನಾಗಿ ಕೈಯಿಂದ ನಾದಿ ಒಂದು ಪ್ಲೇಟ್ ಮುಚ್ಚಿ ಇಟ್ಟುಬಿಡಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ನೆನೆಯೋದಕ್ಕೆ ಬಿಟ್ಬಿಟ್ರೆ ಆಯಿತು. ಅಷ್ಟರಲ್ಲೇ ನಾವು ಇದಕ್ಕೆ ಒಂದು ಚಟ್ನಿ ಮಾಡ್ಕೊಳೋಣ. ಶೇಂಗಾ ಚಟ್ನಿ ಮಾಡಬೇಕು ಇದಕ್ಕೆ, ಒಳ್ಳೆ ಕಾಂಬಿನೇಷನ್ನು. ಶೇಂಗಾನ ಹುರಿದ್ಬಿಟ್ಟು ಅದನ್ನು ಸಿಪ್ಪೆ ಎಲ್ಲ ತೆಗೆದು ಮರದಲ್ಲಿ ಹಾಕಿ ಚಪ್ಪರಿಸ್ಕೊಂಡು ತೆಗೆದೆ. ಹಸಿಮೆಣ್ಸಿನ್ಕಾಯಿ ಹುರಿದು ಇಟ್ಕೊಂಡಿದ್ದೆ. ಕೊತ್ತಂಬರಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶೇಂಗಾ ಬೀಜ, ಉಪ್ಪು ಮತ್ತು ಬೆಲ್ಲ, ಒಂದಿಷ್ಟು ಹುಣಸೆ ಹಣ್ಣಿಂದ ಒಂದು ಸಣ್ಣ ತೊಳೆ ಹಾಕಿ ಮಿಕ್ಸಿ ಮಾಡಿದೆ. ಮಾಡಿ ಇದನ್ನು ಒಂದು ಬಟ್ಲಿಗೆ ಟ್ರಾನ್ಸ್ಫರ್ ಮಾಡಿಟ್ಕೊಂಡೆ. ಮಿಕ್ಸಿ ಮಾಡಿ ಆದಮೇಲೆ ಉಳಿದಿರೋ ಜಾರ್ನಲ್ಲಿರೋ ಉಳಿದಿರೋ ಚಟ್ನಿಗೆ ಸ್ವಲ್ಪ ನೀರು ಹಾಕಿ ಕಲಸಿ ಈ ಬಟ್ಲಿಗೆ ಹಾಕಿ ಚೆನ್ನಾಗಾಗುತ್ತೆ, ಅದೊಂಥರ ರುಚಿ. ಲಾಸ್ಟಿನ ಬಟ್ಲದಲ್ಲಿರೋದಕ್ಕೆಲ್ಲದಕ್ಕೂ ಸ್ವಲ್ಪ ನೀರು ಹಾಕಿ ಜಾರ್ನಲ್ಲಿ ಕೈ ಆಡಿಸಿ ಹಾಕಿ ಮೀಡಿಯಮ್ ಅದಕ್ಕೆ ಚಟ್ನಿನ ರೆಡಿ ಮಾಡಬೇಕು. ತೀರಾ ಗಟ್ಟಿ ಮಾಡ್ಕೋಬಾರ್ದು ಚಟ್ನಿನ. ಈ ರೀತಿ ಒಂದು ಪ್ಲಾಸ್ಟಿಕ್ ಹಾಳೆ ಮೇಲೆ ಇದನ್ನು ಮಾಡಬೇಕು. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ನೀವು ಯಾ ಎಷ್ಟು ದೊಡ್ಡದು ಬೇಕೋ, ಇದಕ್ಕೆ ತಾಲಿಪಟ್ಟು ಅಂತ ಕರಿತೀವಿ, ತರಕಾರಿ ತಾಲಿಪಟ್ಟು ಅಂತೀವಿ ನಾವು, ನೀವೇನಂತ ಕರಿತೀರಿ ಅದನ್ನು ಕಮೆಂಟ್ ಬಾಕ್ಸಲ್ಲೇ ತಿಳಿಸಿ. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ನಿಮಗೆ ಯಾವ ಗಾತ್ರದಲ್ಲಿ ಉದ್ದಬೇಕೋ ಆ ಗಾತ್ರದಲ್ಲಿ ಉಳ್ಳಿಗಳ್ನ ಮಾಡಿಕೊಂಡು ಈ ಪ್ಲಾಸ್ಟಿಕ್ ಶೀಟಿಗೂ ಸ್ವಲ್ಪ ಎಣ್ಣೆ ಸವರಿ ಮುಂಚೆಗೆ ಸ್ವಲ್ಪ ಕೈಯಿಂದ ತಟ್ಕೊಳ್ರಿ. ಆಮೇಲೆ ಲಟ್ಟಣಿಗೆಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ತಟ್ತಾ ತಟ್ತಾ ಬನ್ನಿ. ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ, ಎಷ್ಟು ತೆಳ್ಳ ಬೇಕೋ ಅಷ್ಟು ತೆಳ್ಳ. ಭಾಳ ತೆಳ್ಳಗಾದರೆ ಇದನ್ನು ತಿನ್ನೋಕ್ಕೆ ಅಷ್ಟು ರುಚಿ ಅನಿಸಲ್ಲ, ಮೀಡಿಯಮ್ ಆಗಿರಬೇಕು. ತೀರಾ ದಪ್ಪನೂ ಇರಬಾರ್ದು, ತೆಳ್ಳನೂ ಇರಬಾರ್ದು, ಆ ರೀತಿ ಇರಬೇಕು. ಹಂಚ್ಕಾದ್ಮೇಲೆ ಹಂಚಿಗೆ ಸ್ವಲ್ಪ ಎಣ್ಣೆ ಸವರಿ ಇದನ್ನು ಈ ರೀತಿ ಮಾಡಿ ಇದ್ರ ಮಧ್ಯನ ಹೋಲ್ ಮಾಡಿಬಿಡಿ, ಒಂದು ಮೂರು ಹೋಲು. ಈ ರೀತಿ ಮಾಡೋದ್ರಿಂದ ನಾವು ಎಣ್ಣೆ ಹಾಕಿದಾಗ ಅದು ಎಣ್ಣೆ ಅದ್ರೊಳಗೆ ಹೋಗಿ ಚೆನ್ನಾಗಿ ಬೆಂದ್ಕೊಳುತ್ತೆ. ಈ ಹೋಲೆಲ್ಲ ಮಾಡಿ ಸ್ವಲ್ಪ ಇದ್ರ ಮೇಲೆ ಎಣ್ಣೆ ಅಥವಾ ತುಪ್ಪ, ಬೆಣ್ಣೆ ಏನು ಬೇಕೋ ಅದನ್ನು ಹಾಕಿ ಎರಡೂ ಬದಿನೂ ಚೆನ್ನಾಗಿ ಬೇಯಿಸ್ಕೊಂಬಿಟ್ರೆ ತರಕಾರಿ ತಾಲಿಪಟ್ಟು ರೆಡಿ. ಇದು ಭಾಳ ರುಚಿಯಾಗಿರುತ್ತೆ. ನನ್ನ ಮಕ್ಕಳಿಗೆಲ್ರಿಗೂ ಇದು ತುಂಬ ಇಷ್ಟ. ಈ ತರಕಾರಿ ತಾಲಿಪಟ್ಟು ನಿಮಗೂ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್. ಈ ರೆಸಿಪಿ ಮಾಡಿ ನೋಡಿ ಹೇಗೆ ಬಂತು ಅಂತ ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಬಹಳ ಈಸಿ ಮಾಡೋದಕ್ಕೆ, ದೊಡ್ಡವ್ರಿಗೂ ಸಣ್ಣವ್ರಿಗೂ ಎಲ್ರಿಗೂ ಇಷ್ಟ ಆಗುತ್ತೆ ಈ ತರಕಾರಿ ತಾಲಿಪಟ್ಟು. ನೀವು ಇದಕ್ಕೆ ಬೀಟ್ರೂಟನ್ನು ಸೇರಿಸ್ಬೋದು, ಮತ್ತು ಕ್ಯಾಪ್ಸಿಕಮ್ ಕೂಡ ಹಾಕೋಬೋದು.
ಇನ್ನು ಬೇಕಂದರೆ ಸ್ವಲ್ಪ ಕ್ಯಾಬೇಜ್ನ ತುರಿದು, ಎಲೆಕೋಸನ್ನ ಸಣ್ಣಗೆ ತುರಿದ್ಬಿಟ್ಟು ಅದನ್ನು ಸೇರಿಸ್ಕೋಬಹುದು. ಇನ್ನು ಆಲೂಗಡ್ಡೆ, ಕ್ಯಾರೆಟು ಸ್ಕಿಪ್ ಮಾಡಿ ಬರೀ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾತ್ರ ಹಾಕ್ಕೊಂಡು ಮಾಡ್ಬೋದು. ನಾನಿದರಲ್ಲಿ ಆಲೂಗಡ್ಡೆ, ಕ್ಯಾರೆಟು ಹಾಕಿದ್ದೀನಿ. ಮೂಲಂಗಿನೂ ಹಾಕಬೇಕು ಅಂದ್ಕೊಂಡೆ, ಮೂಲಂಗಿ ಅದು ಸರಿಗಿರಲಿಲ್ಲ, ಚೆನ್ನಾಗಿರಲಿಲ್ಲ ಅದು, ಹಾಗಾಗಿ ಮೂಲಂಗಿ ಹಾಕಲಿಲ್ಲ. ಈ ರೀತಿ ಆಯಿತು ನಂದು ತಾಲಿಪಟ್ಟು ಇವತ್ತು. ಹಾಟ್ ಬಾಕ್ಸಿಗೆ ಹಾಕಿ ಇಟ್ಟೆ ನಾನು. ಹಾಟ್ ಬಾಕ್ಸಿಗೆ ಹಾಕಿಟ್ಟರೆ ಬಿಸಿ ಇರುತ್ತವು, ತಿನ್ನುವಾಗ ಬಿಸಿ ಇದ್ದರೆ ರುಚಿ ಅಲ್ಲ, ಅದಕ್ಕಾಗಿ ಬೇಯಿಸಿ ಎಲ್ಲದನ್ನೂ ಹಾಟ್ ಬಾಕ್ಸಿಗೆ ಹಾಕಿ ತೆಗೆದಿಟ್ಟೆ. ನನ್ನ ಮಕ್ಕಳು ಹೊರಗೆ ಹೋಗಿದ್ದರು, ಬಂದಮೇಲೆ ತಿಂತೀವಿ ಅಂತ ಹೇಳಿದರು ಫೋನ್ ಮಾಡಿ ಕೇಳಿದರೆ. ಹಾಗಾಗಿ ನಾನು ಎಲ್ಲ ಬೇಯಿಸಿ ಹಾಟ್ ಬಾಕ್ಸಿಗೆ ಹಾಕಿಟ್ಟೆ. ದೊಡ್ಡ ಮಗ ಡ್ಯೂಟಿಗೆ ಹೋಗೋನಿದ್ದ, ಅವನ ಸಲುವಾಗಿ ಮತ್ತು ಬಾಕ್ಸಿಗೆ ಹಾಕಿ ಒಂದು ನಾಲ್ಕು ಒಂದು ಸ್ವಲ್ಪ ಶೇಂಗಾ ಚಟ್ನಿನೂ ಇನ್ನೊಂದು ಸಣ್ಣ ಬಾಕ್ಸಿಗೆ ಹಾಕಿ ಅವನಿಗೆ ಬಾಕ್ಸ್ ರೆಡಿ ಮಾಡಿಕೊಟ್ಟೆ. ಈ ರೀತಿ ಆಯಿತು ಇವತ್ತಿನ ನನ್ನ ದಿನಚರಿ. ಈ ತರಕಾರಿ ತಾಲಿಪಟ್ಟು ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ದಯವಿಟ್ಟು ಹೊಸ್ದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹೊಸ ಹೊಸ ರುಚಿಗಳೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಹೊಸ ವಿಚಾರಗಳೊಂದಿಗೆ, ಹೊಸ ವಿಷಯಗಳೊಂದಿಗೆ ನಿಮ್ಮೊಟ್ಟಿಗೆ ಬರ್ತೀನಿ ನಾನು. ದಯವಿಟ್ಟು ಎಲ್ಲರೂ ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊಳ್ತೀನಿ. ಯಾವ ರೀತಿಯಾಗಿರ್ತಕ್ಕಂಥ ಏನಾದರೂ ಹೊಸ ಅಡುಗೆಗಳ ಬಗ್ಗೆ ಬೇಕಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಅದನ್ನು ನಿಮಗೆ ಟ್ರೈ ಮಾಡಿ ಅದ್ರ ಬಗ್ಗೆ ತಿಳ್ಕೊಂಡು ನಾನು ನಾನು ವಿಡಿಯೋ ಮಾಡಿ ನಿಮಗೆ ಹಾಕ್ತೀನಿ. ಮತ್ತು ಇಂದಿನ ವಿಡಿಯೋಗಳ್ನೂ ನೋಡಿ ಅದನ್ನು ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್ ಎಲ್ಲರೂ. ಈ ರೀತಿ ಇತ್ತು ಇವತ್ತು ನನ್ನ ದಿನಚರಿ. ತಾಲಿಪಟ್ಟು ಮಾತ್ರ ಭಾಳ ರುಚಿಯಾಗಿತ್ತು. ಇದಕ್ಕೆ ಶೇಂಗಾ ಚಟ್ನಿ ಒಳ್ಳೆ ಕಾಂಬಿನೇಷನ್ನು. ಒಣಮೆಣ್ಸಿನ್ಕಾಯಿ ಚಟ್ನಿನೂ ಮಾಡ್ತಾರೆ, ಟೊಮೊಟೊಕಾಯಿ ಚಟ್ನಿನೂ ಮಾಡ್ತಾರೆ ಇದಕ್ಕೆ. ವೆಜಿಟೇಬಲ್ಸು ಸು ಇದು ಗ್ರೇವಿ ಥರ ಮಾಡಿಕೊಂಡು ಇದಕ್ಕೆ ತಿಂತಾರೆ. ನಾನು ಇದಕ್ಕೆ ಗಟ್ಟಿದೊಂದು ಬಟ್ಲು ಮೊಸರು, ಶೇಂಗಾ ಚಟ್ನಿಯೊಂದಿಗೆ ನನ್ನ ಬ್ರೇಕ್ಫಾಸ್ಟ್ನ ಮುಗಿಸಿದೆ. ಭಾಳ ಚೆನ್ನಾಗಾಗಿತ್ತು. ಧನ್ಯವಾದಗಳು.